ಈ ನಿರೂಪಕರಿಗೆ ಮತ್ತು ಕಲಾವಿದರಿಗೆ ಈ ಹೊಗಳಿಕೆ ಅನ್ನೋದಿದೆಯಲ್ಲ, ಅದೊಂಥರ ಬೋನಸ್ ಇದ್ದಂಗೆ. ಯಾರಾದರೂ ಒಂಚೂರು ಹೊಗಳ್ಬಿಟ್ರೆ ನಾವು ಹೊರಗಡೆ ಹೇಳ್ಕೊಳ್ಳಿಲ್ಲ ಅಂದರೂ ಮನಸ್ಸಿನಲ್ಲಿ ಬಹಳ ಖುಷಿನೂ ಆಗಿರುತ್ತೆ. ಆದರೆ ಹಿರಿಯರು ಅಥವಾ ತುಂಬ ಪ್ರಭಾವಿಗಳು ಹೊಗಳಿದಾಗ ಅದೊಂದು ಅಚ್ಚು ಉಳಿದು ಹೋಗುತ್ತೆ ಮನಸ್ಸಿನಲ್ಲಿ.
ಹೌದು ಹೌದು
ಅವ್ರು ಹಂಗಂದಿದ್ರು ನನ್ನ ಬಗ್ಗೆ ಅಂತ ಒಂದು ಸ್ವಲ್ಪ ನಾವು ಹಿಗ್ ಹಿಗ್ತೀವಿನು.
absolutely.
ಹಲವಾರು ಮುಖ್ಯಮಂತ್ರಿಗಳನ್ನು ನೀವು ನೋಡಿದ್ದೀರಿ, ಹಲವಾರು ನಾಯಕರನ್ನು ನೀವು ನೋಡಿದ್ದೀರಿ. The best compliment ಯಾರಿಂದ ಸಿಕ್ತು, ಆಮೇಲೆ ಇವತ್ತಿಗೂ ಉಳಿದು ಹೋಗಿದೆ ಅಂತ ಯಾರು?
All compliments are the best.
<laughs> ಸೋ ಡಿಪ್ಲೊಮ್ಯಾಟಿಕ್ ಅಂದ್ರೆ ನೀವು
ಯಾಕೆಂತಂದರೆ <laughs> ಯಾ ದೂರದರ್ಶನಲ್ಲಿ ಕಲಿಯೋದೇ ನಾವು ಡಿಪ್ಲೊಮ್ಯಾಟಿಕ್.
ಡಿಪ್ಲೊಮ್ಯಾಟಿಕ್ ಆಗಿ ಯಾವುದಕ್ಕೂ ಒಂದು ಸಿಂಗಲ್ ಉತ್ತರ ಇಲ್ಲ.
<laughs> ದೂರದರ್ಶನದಲ್ಲಿ ಈಗ ನೋಡಿ, ನೀವು ನ್ಯೂಸಲ್ಲಿ ನೀವು ನಿಮ್ಮ ಸುವರ್ಣ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಡಿಜಿಟಲ್ ಅವ್ರ ಅವ್ರ ಮೇನ್ ಚಾನೆಲ್ ಕೊಡೋ ನ್ಯೂಸ್ಗೂ ದೂರದರ್ಶನ್ ಕೊಡೋ ನ್ಯೂಸ್ಗೂ, so Doordarshan is basically diplomatic.
Hmm
So ಆ ರೀತಿ diplomatic culture has been inculcated in me mainly. ಈಗ A P J Abdul Kalam ಅವರು ಆ ರೀತಿ, ಆಮೇಲೆ ಎಲ್ಲ ಮುಖ್ಯಮಂತ್ರಿಗಳು, ಆಮೇಲೆ ಪ್ರೈಮ್ ಮಿನಿಸ್ಟರ್ಸ್, ಆಮೇಲೆ ಲೋಕಸಭಾ ಸ್ಪೀಕರ್ ಸೋಮನಾಥ್ ಚಟರ್ಜಿ ಅಂತಿದ್ರು.
ಹ್ಮ್
ಆಮೇಲೆ ಲಾಟ್ ಆಫ್ ಈ ಈ ಅದರ್ ದ್ಯಾನ್ ಸರ್ಕಾರಿ ಕಾರ್ಯಕ್ರಮಗಳು ಲಾಟ್ ಆಫ್ ಕಾರ್ಪೊರೇಟ್ ಇವೆಂಟ್ಸ್ ಮಾಡ್ತಾಯಿದ್ದೆ. Lot of scientist, Nobel laureates ಅವರೆಲ್ಲ ಬಂದು ಪ್ರೈಸ್ ಮಾಡಿದ್ದಾರೆ.
hmm hmm
So I cannot forget all that.
hmm
But one thing about me which I am totally ಸ್ವಲ್ಪ ಬೇರೆ ಅಂದರೆ, ನನಗೆ ಯಾರು ಹೊಗಳಿದಾಗ ಅದನ್ನು ಆ್ಯಸ್ ಎ ಕಾಂಪ್ಲಿಮೆಂಟ್ ತೊಗೊಳ್ತೀನಿ. ಬಟ್ ಆ ರೀತಿ ಒಂದು ಓ ನಾನು I I achieved something ಅನ್ನುವಂತಹ ಒಂದು ಆ ಹಾರಾಡುವಂಥ ಇದಕ್ಕೆಲ್ಲ I it is a check for me. ಈ ಒಂದು ಹೊಗಳಿದಾಗ ನನ್ನ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹಾಂ,
ಸೊ ಆ ಥರ ಈಗ ನಾಳೆ I mean you you might also be the same. ನಿಮ್ಗೆ ಯಾರು ಹೊಗಳಿದಾಗ ನಾವು ಡೆಫಿನೆಟ್ಲಿ ಖುಷಿ ಆಗೇ ಆಗುತ್ತೆ.
ಖುಷಿ ಆಗತ್ತೆ. ಹಾಂ,
ಆದರೆ it doesn't mean that I should forget everything and think I am the best.
Hmm I am the
Nobody to stop me, I am the greatest guy, come on ಯಾರ್ ಅಂತಾರಲ್ಲ, <laughs> ಸೊ ಆ ರೀತಿ ಇಲ್ಲ.
hmm
ಸೊ ಆಗಬಾರ್ದು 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 ಅಲ್ಲೇ that's that's one of the reasons for longevity.
ಅರ್ಧ ತುಂಬಿದ ಕೊಡ ಆಗಬಾರ್ದು ಅಂತೀರಿ. ಹಾಂ ಹಾಂ ಹಾಂ. ಹ್ಮ್
ಈಗ ನೀವು ಈ ಸುವರ್ಣ ನ್ಯೂಸಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
ಹ್ಮ್ ಹದಿನಾರು ದಾಟಿ ಹದಿನೇಳಕ್ಕೆ ಬಿದ್ದಿದೆ.
ಏನು ಏನು ಕಾರಣ ಲಾಂಗಿವಿಟಿ?
<laughs> ಅಂದರೆ ಸಂಸ್ಥೆ ತೃಪ್ತಿ ಇದೆ, ಹಾಗೆ ನನ್ನ ಕೆಲಸಕ್ಕೆ ಗೌರವ ಇದೆ, ಹಾಗಾಗಿ.
ಕರೆಕ್ಟ್ ಕರೆಕ್ಟ್. ಆದರೆ ಬೇರೆ ಚಾನಲ್ಗೆ ಹೋಗಿದ್ರೆ ನಿಮಗೆ ಡಬಲ್ ಸ್ಯಾಲ್ರಿ, ಟ್ರಿಪಲ್ ಸ್ಯಾಲ್ರಿ ಬಂದಿರೋದು, ಯಾಕೆ ಹೋಗಿಲ್ಲ?
ನನಗೆ <laughs> ಸ್ಯಾಲ್ರಿಗಿಂತ ಜಾಸ್ತಿ ಸಂತೋಷ ಮುಖ್ಯ, ನೆಮ್ಮದಿ ಮುಖ್ಯ ಆಗತ್ತೆ.
Yeah, ಅಷ್ಟೆ.
ಆಮೇಲೆ Satisfaction.
Correct,
salary C ಹಣ ಮುಖ್ಯ ಜೀವನಕ್ಕೆ, ಬಟ್ ಹಣವೇ ಎಲ್ಲ ಅನ್ನೋದು ನಾನು ನಂಬದೇ ಇರೋ ವಿಷಯ. ಹಣ definitely very very important.
absolutely
ಜೀವನದಲ್ಲಿ ನೀವು ನೆಮ್ಮದಿ ಕಂಡ್ಕೋಬೇಕು ಅಂತ ಹೇಳಿದ್ರೆ ಹಣ ಇರಬೇಕು. ಯಾಕಂದರೆ ಇವತ್ತು ಮನೆಗೆ ಯಾರೋ ನಾಲ್ಕು ಜನ ಬಂದರು, ನಿಮ್ಮ ಬಡ್ಜೆಟ್ ಕ್ರಾಸ್ ಆಯಿತು ಅಂದರೆ ಟೆನ್ಷನ್ ಶುರು ಆಗುತ್ತೆ, ಹುಷಾರು ತಪ್ಪಿತು ಅಂದರೆ ಟೆನ್ಷನ್ ಶುರು ಆಗುತ್ತೆ.
<laughs> correct
ಹಣ ಬಹಳ ಮುಖ್ಯ, ಬಟ್ ಹಣವೇ ಎಲ್ಲ ಅನ್ನೋದು ಎಲ್ಲಾನು ಅನ್ನೋದನ್ನ ನಾನು ಒಪ್ಪೋದಿಲ್ಲ.
correct.
So ಹಾಗಾಗಿ
ಯಾಕೆಂತ ಯಾಕೆ ಕೇಳಿದೆ ಇದಂದರೆ sixteen plus years sticking on to one organisation requires lot of you know ಒಂಥರ ಆ್ಯಟಿ ಇದಿರಬೇಕು, ಒಂದು ಶಕ್ತಿ ಇರಬೇಕು ಅದಕ್ಕೆ. ಯಾಕೆ
ಹ್ಞೂ ಡೆಫಿನೆಟ್ಲಿ. ಯಾಕಂದರೆ ಇವಾಗ ನನ್ನ ಜೊತೆಗೆ ಬಂದವರು ನನ್ನ ಜೂನಿಯರ್ಸ್ಗೂ ನನ್ನ ಸ್ಯಾಲ್ರಿಗೂ ಅಜಗಜಾಂತರ ಇರುತ್ತೆ.
correct.
But definitely ಅದು ನನಗೆ ಯಾವತ್ತೂ ಇಫೆಕ್ಟ್ ಮಾಡಿಲ್ಲ ಅಂತ ಅನಿಸುತ್ತೆ. Whatever I am getting, I am happy, I am satisfied.
So same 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 why I I my attitude also has been the same thing, longevity.
See, you have established today because you, of this longevity. You might have lost out on commercial things. ಆದರೆ ಒಂದು ಬ್ರ್ಯಾಂಡ್ ಬಂದಿರಬೇಕಾದ್ರೆ it's because of this longevity.
Hmm.
So ಅದೇ ಥರ ಯಾರೇ ಪ್ರೇಸ್ ಮಾಡಿದ್ರು, ಯಾರೇ ಇದು ಮಾಡಿದ್ರು, ನಮ್ಮ ಕೆಲಸ ಕಾಯಕವೇ ಕೈಲಾಸ ಅಂದ್ಕೊಂಡು ನೀವು ಮುಂದುವರಿತಾ ಇದ್ದೀರಾ. So that is one of the reason ನಾನು ಅದೇ ಥರ ಏನು ಮಾಡಿದೆ ಅಂದರೆ, I never used to get carried away.
Hmm.
So you should not never get carried away by the compliments. It is a wake up call.
Hmm. Hmm.
It's a wake up call. ನನಗೆ ಪ್ರತಿ ಸಲ ಯಾರು ಹೊಗಳಿದಾಗ, ಆಮೇಲೆ ತುಂಬ ಜಾಸ್ತಿ ಹೊಗಳ್ಬಿಟ್ರೆ ನನಗೆ ಸ್ವಲ್ಪ I feel little yeah.
Uncomfortable. <laughs>
So ಆದ್ದರಿಂದ I take it in the right spirit and then I am pretty happy with this. So ಎಲ್ಲ
And ಈ ಸಂದೇಶ ಬಹುಶಃ ಎಲ್ಲರೂ ಅರ್ಥ ಮಾಡ್ಕೊಂಬಿಟ್ರೆ ಜೀವನ ಸುಲಭ ಅಂತ ಅನ್ಸುತ್ತೆ.
ಅಬ್ಸಲ್ಯೂಟ್ಲಿ
ಇವಾಗ ನಾವು ಯಾವ ಪ್ರಪಂಚದಲ್ಲಿ ಇದ್ದೀವಿ ಅಂದರೆ ಎಲ್ಲವೂ ಇನ್ಸ್ಟೆಂಟ್ ಇನ್ಸ್ಟೆಂಟ್ ಫೇಮ್ ಸಿಗುತ್ತೆ, ಇನ್ಸ್ಟೆಂಟ್ ದುಡ್ಡು ಸಿಗತ್ತೆ. ಆದರೆ ಅದನ್ನು ಲಾಂಗ್ ಟೈಮಿಗೆ ಕರ್ಕೊಂಡು ತೊಗೊಂಡು ಹೋಗೋದು, ನಮ್ಮ ಸಕ್ಸಸ್ಸನ್ನ ಲಾಂಗ್ ರನ್ ವೇಗ ಕರ್ಕೊಂಡು ಹೋಗೋದು ಎಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಎಡವಟ್ಟುಗಳು ಜಾಸ್ತಿ ಆಗುತ್ತೆ.
ಕರೆಕ್ಟ್.
ಇನ್ಸ್ಟೆಂಟಾಗಿ ಫೇಮ್ ಸಿಕ್ತು, ಇನ್ಸ್ಟೆಂಟಾಗಿ ಹಣ ಸಿಕ್ತು, ಇನ್ಸ್ಟೆಂಟಾಗಿ ಫೇಲ್ಯೂರು ಸಿಕ್ತು.
<laughs> ಏನಾಗಿದೆ ಅಂದರೆ, it's basically because of social media one of the contributors, plus and minuses. One of the minuses ಏನಾಗುತ್ತೆ ಅಂದರೆ, what I have analysed, ಈಗ ನಿಮ್ಗೆ ಯಾರು ಹೊಗಳ್ತಾ ಇದ್ರೆ, ಈಗ ನೀವೇನೋ ಒಂದು ಪೋಸ್ಟ್ ಮಾಡ್ತೀರಾ, ಅದಕ್ಕೆ ಲೈಕ್ ಕೊಡ್ತಾರೆ. If you keep on posting, after some time they will feel, ಏ ಲೈಕ್ ಕೊಡಬೇಕಲ್ಲಪ್ಪ, you know you got it. So ಆ ಕಾರಣದಿಂದ ಏನಾಗುತ್ತೆ, we get carried away. ನಾನು ಮಾಡ್ತಾ ಇರೋದೆಲ್ಲ ಸರಿ ಇದೆ, ಇಷ್ಟೊಂದು ಲೈಕ್ಸ್ ಬಂತು, ಅದು most of the things are not true.
ಹ್ಮ್. Hmm.
So ಅದನ್ನು ನಾವು ಯಾವಾಗ ಅರ್ಥಕೋತೀವೋ ಅವಾಗ probably we will be we will be all right. The instant ಬರೋದು ಅದು ತಾತ್ಕಾಲಿಕ, it is not a long term.
ಹ್ಮ್.
But ನಿಮ್ಮ ನಿಮ್ಮ ಔಟ್ಲುಕ್ಕು ತಾತ್ಕಾಲಿಕವಾಗೇ ಇರಬೇಕು ಅಂದರೆ ಅದೇ ಬೇರೆ, ಅದು ಬೇರೆ ಪ್ರಶ್ನೆ.
ಹ್ಮ್.
ಬಟ್ ನೀವು ಒಂದು ಸಲ ಲಾಂಗ್ ಇನ್ನಿಂಗ್ಸ್ ಮಾಡಬೇಕು, ಲಾಂಗ್ ರನ್ನಲ್ಲಿ ಇರಬೇಕು, ಕೆಲಸ ಮಾಡಬೇಕು ಅಂದರೆ ಈ ತಾತ್ಕಾಲಿಕ ವಿಷಯಗಳಿಗೆ ಹೊಗಳಿಕೆ ಇರ್ಬೋದು, you need to always background check ಮಾಡಬೇಕು. ಇದು ಎಷ್ಟು ನಿಜ, ನನಗೆ ಬಂದಿರುವಂಥ ಹೊಗಳಿಕೆ ಎಷ್ಟು ನಿಜ, is it only flattering, ಹೊರ ಯಾರು, is it only flattery, ಈ ಥರ.
ಹೊಗಳ್ತಿರೋರು ಯಾರು?
ಈ ಕೆಲವು ಹಲವು ಚಲನಚಿತ್ರಗಳು we have seen people around you ಹೇಳ್ತಾರೆ ಸೂಪರ್ ಮೂವಿ ಅಂತ, but the movie will run for one day. ಯಾಕೆ ಅದು? Because of this. So ನಮ್ಗೆ ಯಾವುದು ನಿಜವಾದ ಇದನ್ನು ಐಡೆಂಟಿಫೈ ನಾವು ಮಾಡೋಕ್ಕೆ ಯಾವಾಗ ಆಗತ್ತೋ, then you will be a successful human being
Hmm. End of the day ಎಲ್ಲರೂ ಮನುಷ್ಯರು.
ಎನ್ನು ಮನುಷ್ಯರು.
ಆ, ಎಲ್ಲ ಭಾವನೆಗಳು, ಎಲ್ಲ ರೀತಿಯ ಮೋಹಗಳು ತುಂಬಿಕೊಂಡಿರೋರು. ಯಾರೋ ಒಂದು ಸ್ವಲ್ಪ ಹೊಗಳ್ತಾರೆ ಅಂತ ಹೇಳಿದ್ರೆ ಮೇಲಕ್ಕೆ ಹತ್ತೋದ್ರಲ್ಲೇನೋ
<laughs> Yeah, but you should not get carried away.
Carried away.
Yes,
ಅದು ಅದರ ಅಂತರ ಕಾಯ್ಕೊಳ್ಳೋದು ಹೇಗೆ? ಈಗಿನ ಯಂಗ್ ಯಂಗ್ಸ್ಟರ್ಸಿಗೋಸ್ಕರ ನಾನು ಇದನ್ನು ಕೇಳ್ತಾ ಇದ್ದೀನಿ. ಅಂತರ ಕಾಯ್ಕೊಳ್ಳೋದು ಹೇಗೆ? ಯಾಕೆಂದರೆ ನಾಲ್ಕು ಜನ ಬಂದು ಸೆಲ್ಫಿ ತೆಕ್ಕೊಳ್ತಾರೆ. ಸೋಷಿಯಲ್ ಇನ್ಫ್ಲೂಯೆನ್ಸರ್ಸಿಂದ ಹಿಡಿದು ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾಲ್ಕು ಜನ ಬಂದು ಸೆಲ್ಫಿ ತೊಗೊಳ್ತಾರೆ, ಒಂದೆರಡು ಮಾತಾಡ್ತಾರೆ, ನಾವು ನಿಮ್ಮನ್ನು ಆ ರೀಲ್ಸಲ್ಲಿ ನೋಡಿದ್ವಿ, ಈ ಮೂವಿಯಲ್ಲಿ ನೋಡಿದ್ವಿ ಅಂತ. ಕಟ್ ಮಾಡಿದ್ರೆ ಇನ್ನೊಂದು ಎರಡು ವರ್ಷ ಹೋಯ್ತು ಅಂತ ಹೇಳಿದ್ರೆ ಒಂದು ಕಡೆ ಕರಿಯರು ಇರೋದಿಲ್ಲ, ಇನ್ನೊಂದು ಕಡೆ ಆ, ತಮ್ಮ ಇಮೇಜು ಇರೋದಿಲ್ಲ. So how to balance it and how to focus?
very simple it is. ಈಗ ಈ ಸೆಲ್ಫಿಗಳಿರ್ಬೋದು, ಹೊಗಳಿಕೆಗಳಿರ್ಬೋದು, ಅದೇ ನನ್ನ ಜೀವನ ಅಂತ ನಾವು ಅನ್ಕೋತೀವಿ. ಅದು ನನ್ನ ವೃತ್ತಿ, ಅದು ನನ್ನ ಜೀವನ ಅಲ್ಲ. ನನ್ನ ಜೀವನ ಏನು? ನನ್ನ ತಂದೆ ತಾಯಿ, ನನ್ನ ಹೆಂಡತಿ ಮಕ್ಕಳು, ಊಟ ತಿಂಡಿ, I am able to afford, ಅದು ಜೀವನ. ಆದರೆ ಈ ಫೋಟೋಗಳು ತೆಕ್ಕೊಳ್ಳೋದ್ರಿಂದ, ಲೈಕ್ಸ್ಗಳು ಬರೋದ್ರಿಂದ ಯಾವುದೇ ರೀತಿಯಾದಂತಹ ಅದೇ ನನ್ನ ಜೀವನ, without that I am no one, ನನ್ನ ಜೀವನನೇ ಬರಡು ಅಂತ ನಾವು ಯಾವಾಗ ಅನ್ಕೋತೀವಿ, that that's the start of the downfall.
Hmm ಬಟ್ ತುಂಬ ಜನ ಅಂತಾರೆ, ಸೋಷಿಯಲ್ ಇನ್ಫ್ಲೂಯೆನ್ಸಿಂಗಿಂದ I have earned lot of money, ನೀವು ಹತ್ತು ವರ್ಷದಲ್ಲಿ ಸಂಪಾದಿಸದೇ ಇರೋದು I have earned in one year ಅಂತ.
You earn they are they are they are having a lot of clarity in their minds.
Okay.
Just analyze those social influencers who have earned a lot of money, who are having longevity. They are very clear. Their social influencing is different. Their personal life is different. Once you mix personal and professional life ಅನ್ನು ಮಿಕ್ಸ್ ಮಾಡಿದಾಗ, I think you that's that's a very dangerous trend.
ಹಾಂ. ಹ್ಮ್.
So personal life ಬೇರೆ, ಪ್ರೊಫೆಷ್ನಲ್ ಲೈಫ್ ಬೇರೆ.
hmm.
ನೀವು ಅಲ್ಲಿ ಹೊರಗಡೆ ಸೆಲ್ಫಿ ತೊಗೊಂಡು ಹೊಗಳಿಕೆ ಆದ ತಕ್ಷಣ, ಮನೆ ಒಳಗೆ ಬಂದ ತಕ್ಷಣ you are you are you are a part of the family. Most of the social influence probably who are very successful, they do that.
hmm hmm.
And that the practical ಆಗಿರ್ಬೇಕು ನಾವು.
ಹ್ಮ್.
ಅದೇ ನನ್ನ ಈ ಹೊಗಳಿಕೆನೇ ನನ್ನ ಜೀವನ, ನಾಳೆ ಆ ಹೊಗಳಿಕೆ ಇಲ್ಲ ಅಂದರೆ ಜೀವನಾನೇ ಇಲ್ಲ. You must be prepared to give up that, <laughs> ಅಲ್ವಾ?
hmm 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 hmm.
ನಾಳೆ ಹೊಗಳಿಕೆ ಬರಲಿಲ್ಲ, ಫೇಲ್ಯೂರ್ ಆಯಿತು, ನನ್ನ ಜೀವನ ಕತೆ ಮುಗೀತು ಅಂದರೆ ಅಷ್ಟೇ. ಸೊ ಅದು ಅದು ಸುಳ್ಳು.
ಓಕೆ.